ನಮಸ್ತೆ, ನಾನಿವತ್ತು ಬಸವೇಶ್ವರ ನಗರದ ಸುಪ್ರಾ ಹಾಸ್ಪಿಟ್ಲ್ ಹತ್ರ ಇದ್ದೀನಿ. ಕಾರಣ ಏನು ಗೊತ್ತಾ? ಇಲ್ಲಿ ಸಂಪತ್ತನ್ನು ಒಬ್ಬ ಅಮಾಯಕ ಯುವಕ, ಅಮಾಯಕ ಹಿಂದೂ ಯುವಕನೊಬ್ಬ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡಿ ಇವತ್ತು ಜೀವನ್ ಮರಣದ ನಡುವೆ ಆಸ್ಪತ್ರೆ, ಸುಪ್ರಾ ಆಸ್ಪತ್ರೆಯಲ್ಲಿ ಜೀವನ್ ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಆತನ ಹೆಸರು ಸಂತೋಷ್ ಅಲ್ಲ, ಸಂತು. ಆತನ ಹೆಸರು ಸಂತು ಅಂತ ಹೇಳಿ ಸ್ನೇಹಿತರೆ. ನಾನು ಈಗ ತಾನೇ ಹೋಗಿ ಆತನ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ. ಸಂತು ಇಲ್ಲಿ ಜೀವನ ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಕಾರಣ ಯಾರು ಗೊತ್ತಾ ಸ್ನೇಹಿತರೆ? ಇದಕ್ಕೆ ಕಾರಣ ಶಾಸಕ ಜಮೀರ್ ಅಹಮದ್ ಖಾನ್ ಅವರ ಮಗ ಹಾಗೂ CULT ಸಿನಿಮಾದ ನಾಯಕ Zaidkhan. ಸ್ನೇಹಿತರೆ, Zaidkhan ನಟಿಸ್ತಾ ಇರ್ತಕ್ಕಂಥ CULT ಸಿನಿಮಾಗೆ ಕೆಲಸ ಮಾಡ್ತಾ ಇದ್ದಂತ, ಡ್ರೋನ್ ಆರಿಸ್ಲಿಕ್ಕೆ ಹೋಗಿದ್ದಂತ ವ್ಯಕ್ತಿ ಸಂತು. ಸ್ನೇಹಿತರೆ, ಸಂತು ಡ್ರೋನ್ ಆಡಿಸ್ಬೇಕ ಹೋದಾಗ ಚಿತ್ರದುರ್ಗದಲ್ಲಿ ಇವ್ರು ಸಿನಿಮಾ ಶೂಟಿಂಗ್ ನಡೀತಾ ಇದ್ದಾಗ ಅಚಾನಕ್ ಆಗಿ ಇವರು ಸಂತು 3-4 ಬಾರಿ ಹೇಳ್ತಾನೆ, ಸರ್ ಬೇಡ ಸರ್ ಹಿಂದಕ್ಕೆ ಹೋಗೋದು, ಬೇಡ ಸರ್ ಹಿಂದಕ್ಕೆ ಹೋಗೋದು ಅಂತ. ಆದ್ರೂ ಕೇಳಲ್ಲ, ಇದು ಆಂಗಲ್ ಬರಲೇಬೇಕು ಅಂತ ಡೈರೆಕ್ಟರ್ ಹೇಳಿದ ಕಾರಣಕ್ಕೆ ಆತ ಡ್ರೋನ್ 24 ಲಕ್ಷ ಬಂಡವಾಳವನ್ನ ಸಂತು ಹಾಕಿ 15-18 ಲಕ್ಷ ಅವನಿಗೆ EMI ಇನ್ನೂ ಪೆಂಡಿಂಗ್ ಇರುತ್ತೆ. ಡ್ರೋನ್ ತಗೊಂಡೋಗಿರ್ತಾನೆ. ನಿಮಗೆ ಗೊತ್ತಿರ್ಲಿ, ಸಂತು ನಮ್ಮ ಮಾರ್ಟಿನ್ ಸಿನಿಮಾಗೆ ಡ್ರೋನ್ ಹಾರಿಸಿದ್ದಾನೆ, ನಮ್ಮ ಯುವ ಸಿನಿಮಾಗೆ ಡ್ರೋನ್ ಹಾರಿಸಿದ್ದಾನೆ. ಸತತ 6 ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋ ಈ ಸಂತುಗೆ ಇದೇ ಜಹೀರ್ ಖಾನ್ನ ಸಿನಿಮಾದ ಮೊದಲ ಶೂಟಿಂಗ್ ಅನ್ನ ಕೃಷ್ಣ ಮಠದಲ್ಲಿ ಆ ಡ್ರೋನ್ ಶಾಟ್ ನ ತೆಗೆದುಕೊಟ್ಟಿದ್ದಾನೆ. ಮಠದಲ್ಲಿ ಸಾವಿರಾರು ಡ್ರೋನ್ಗಳು ಆಡ್ತಾ ಇರೋ ಮಧ್ಯದಲ್ಲಿ ಆತ ತನ್ನ ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಅಂತ ಅಂದ್ರೆ ಆರಿಸಿ ಕೊಟ್ಟಿದ್ದಾನೆ, ಶೂಟಿಂಗ್ ಮಾಡಿ ಕೊಟ್ಟಿದ್ದಾನೆ. ಅಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಚಿತ್ರದುರ್ಗದಲ್ಲಿ ಇವರ ಸಿನಿಮಾದೊಂದು ದೃಶ್ಯ ತೆಗಿಬೇಕಾದ್ರೆ ಡ್ರೋನ್ ಹೋಗಿ ಬೇಡ ಬೇಡ ಅಂದ್ರೂ ಕೇಳಲ್ಲ, ಆಂಗಲ್ ಇನ್ನೊಂಚೂರು ಹಿಂದಕ್ಕೆ ಬೇಕು ಸರ್, ಶ್ಯಾಡೋ ಹೊಡಿತಿದೆ ಅಂತ ಸಂತು ಹೇಳ್ತಾನೆ, ಆದ್ರೆ ಕೇಳಲ್ಲ. ಆ ಇನ್ನೂ ಹಿಂದಕ್ಕೆ ಹೋಗು ಅಂತಾರೆ. ಆಗ ಅಲ್ಲಿ ವಿಂಡ್ ಮಿಲ್ ಏನಿರುತ್ತಲ್ಲ, ನಿಮಗೆ ಗೊತ್ತಿರುತ್ತಲ್ಲ, ಫ್ಯಾನು, ಗಾಳಿಗೆ ಫ್ಯಾನ್ ಹಾಕಿ ವಿದ್ಯುತ್ ತಯಾರಿಕಾ ಮಾಡ್ಕೊಳ್ಳಿಕ್ಕೆ ಹಾಕಿರ್ತಾರಲ್ಲ, ಆ ಫ್ಯಾನ್ ನ ರೆಕ್ಕೆಗೆ ಆ ಡ್ರೋನ್ ಬಡಿಯುತ್ತೆ. ಡ್ರೋನ್ ಬಡಿದ ತಕ್ಷಣ ಇವನು ಇಲ್ಲಿ ಎಲ್ಲವನ್ನು ಬಿಟ್ಟು ಓಡ್ತಾನೆ. 1.5-2 ಕಿಲೋಮೀಟರ್ ಓಡೋದ್ರೆ ಒಬ್ನೇ ಓಡ್ತಾನ್ರಿ, ಇಡೀ ಸಿನಿಮಾ ತಂಡ ಅಲ್ಲೇ ಇರುತ್ತೆ. ಒಬ್ನೇ ಓಡೋಗಿ ಡ್ರೋನ್ ತಗೊಂಡು ಹೊರಗೆ ಬರೋದ್ರೊಳಗಡೆ ಇವ್ರು ಬೇರೆ ಡ್ರೋನ್ ಬುಕ್ ಮಾಡ್ಕೊಳ್ತಾರೆ. ಬೇರೆ ಡ್ರೋನಿಗೆ ಹೇಳ್ತಾರಂತೆ. ಇವನ್ ಕೇಳ್ತಾನೆ, ಸರ್ ಡ್ರೋನ್ ಈ ಪರಿಸ್ಥಿತಿ ಆಯ್ತು, 24 ಲಕ್ಷ ನಾನು ಬಡವ ಇದ್ದೀನಿ, ಎಲ್ಲಿಂದ ತರ್ಲಿ ನಾನು ಅಂತ. ಅವ್ರು ಹೇಳ್ತಾರಂತೆ, ಏ ನೀನ್ ಏನಾರು ಮಾಡ್ಕೋ. Zaidkhan ಹೇಳ್ತಾನಂತೆ, ಅದಕ್ಕೂ ನಂಗೂ ಸಂಬಂಧ ಇಲ್ಲ, ನೀನೇನಾರು ಮಾಡ್ಕೋ ಅಂತ. ಅವ್ನು ಹೇಳ್ತಾನಂತೆ, ಸರ್ ನಿಮ್ದೇ ಪ್ರೊಡಕ್ಷನ್ ಇದೆ, ನಿಮ್ ಡೈರೆಕ್ಟರ್ ಹೇಳಿದ್ದು, ನೀವು ಹೇಳಿದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಇರೋದು, ದಯವಿಟ್ಟು ನಾನು ಕಷ್ಟದಲ್ಲಿದ್ದೀನಿ, ನನಗೆ ತಂದೆ ಇಲ್ಲ, ತಾಯಿ ಒಬ್ಬರೇ ಇರೋದು ಅಂತ ಅಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಕಾಲಿಗೆ ಬೀಳೋದೊಂದು ಕಮ್ಮಿ. ಆ ಹುಡುಗ ಹೇಳಿದಾನೆ ಪ್ರತಿಯೊಂದು ಮಾತು. ಸ್ನೇಹಿತರೆ, ನಿಜವಾಗ್ಲೂ ನನಗೆ ಒಳಗಡೆ ಮನ್ಸು ಬಹಳ ಬಹಳ ನೋವಾಯ್ತು ಸ್ನೇಹಿತರೆ. ಇವತ್ತು ಅವನು ಸಾವು ಬದುಕಿನ ಮಧ್ಯೆ ಸುಪ್ರಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಓಪನ್ ಬೆಡ್ ಮೇಲೆ ಮಲಗಿದ್ದಾನೆ, ನೋಡ್ಬೇಕು ಅದ್ರ ಆ ನೋವು ಎಷ್ಟು ಅಂತ. ಅವ್ರ ಅಕ್ಕ ಪಾಪ ಕುತ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ. ಇದೇ ಜಮೀರು ಅಲ್ಲೆಲ್ಲ ಯಾವ್ದೋ ಕ್ಯಾಮ್ರಾ ಕಂಡ್ರೆ ಸಾಕು ಓಡೋಗ್ ಓಡೋಗ್ ಸಾವಿರಾರು ರೂಪಾಯಿ ಹಂಚಕ್ ಹೋಗ್ತಾನೆ, ಲಕ್ಷಾಂತರ ರೂಪಾಯಿ ಬ್ಯಾರೆ ಕೊಟ್ಟು ದಾನಶೂರ ಕರ್ಣ ಅಂತ ಅನ್ಕೊಂತಾನೆ. ದಾನಶೂರ ಕರ್ಣ ಯಾವನ್ಯಾವನಿಗೂ ಹಂಚಿ ಕ್ಯಾಮ್ರಾ ಮುಂದೆ ಶೋ ಕೊಡೋ ಜಮೀರ್ ಅಹಮದ್ಗೆ ನಿನ್ ಮಗ ನಟಿಸ್ತಾ ಇರೋ ಸಿನಿಮಾದಲ್ಲಿ ಒಬ್ಬ ಅಮಾಯಕ ಸಂತುವಿನ ಪ್ರಾಣ ಹೋಗ್ತಾ ಇದೆಯಲ್ಲ, ಈಗ ನಿನಗೆ ಗೊತ್ತಾಗ್ಲಿಲ್ವಾ? ಬಂದು ನೋಡ್ಬೇಕು ಅಂತ ಅನ್ನಿಸ್ಲಿಲ್ವಾ? ಚಿತ್ರತಂಡದಲ್ಲಿ ಒಬ್ರಾದ್ರೂ ಬಂದು ಅವನು ನೋಡ್ಕೊಂಡು ಹೋಗಿದ್ದೀರೇನ್ರಿ? ಇಡೀ CULT cinema ಚಿತ್ರತಂಡದ ಒಬ್ರಾದ್ರೂ ಬಂದು ನೋಡ್ಕೊಂಡು ಹೋಗಿದ್ದೀರಾ? ಮಾನವೀಯತೆ ಬೇಡ ನಿಮಗೆ? ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಂತಾ ಇಲ್ಲ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ಅವರು. ಅವ್ರ ಅಕ್ಕ ಕಂಪ್ಲೇಂಟ್ ಕೊಡಕ್ ಹೋದ್ರೆ ನೀವ್ಯಾರು ಕಂಪ್ಲೇಂಟ್ ಕೊಡಕ್ಕೆ, ಆ ಪೇಷಂಟ್ ಬಂದ್ ಕೊಡ್ಲಿ ಅಂತ ಹೇಳ್ತಾರಂತೆ. ಇದಾ ವ್ಯವಸ್ಥೆ? ಪ್ರಬಲ ವ್ಯಕ್ತಿಗಳು, ರಾಜಕೀಯ ಶಕ್ತಿ ಇರೋರು ಏನ್ ಮಾಡಿದ್ರು ನಡೆಯುತ್ತಾ? ಅವನ ಮೇಲೆ ಕೂಡಲೇ FIR ಆಗ್ಬೇಕು Zaidkhan. ಮತ್ತೆ ಯಾರ್ಯಾರ ಹೆಸರು ಹೇಳಿದಾನಲ್ಲ ಅವನು, ನಾನು ಹೇಳ್ತೇನೆ ಅವರು ಅಷ್ಟು ಜನದ ಮೇಲೆ FIR ಆಗ್ಬೇಕು. ಮತ್ತೆ ಅವ್ನು ಕೇಳ್ತಾ ಇರೋ ಲಾಸ್ ಏನಿದೆ ಅದನ್ನ ತುಂಬಿಕೊಡ್ಬೇಕು CULT ಸಿನಿಮಾದವರು. ಅವನು ಅಷ್ಟು ಪರಿಪರಿಯಾಗಿ ಹೇಳ್ತಾ ಇದ್ರೆ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕಿಸ್ಕೊಂಡಿದಾರಂತೆ. ಇಡೀ ಶೂಟಿಂಗ್ದು ನಿನ್ನಿಂದಾಗಿ ಇಡೀ ಶೂಟಿಂಗ್ ನಿಂತಿದೆ, ಶೂಟಿಂಗ್ ಏನ್ ನಮ್ದಿತ್ತು ಪೂರ್ತಿ ದಿನದ ಖರ್ಚು, ಆ ಖರ್ಚು ನೀನ್ ಕೊಡ್ಬೇಕು ಅಂತ ಸಿಗ್ನೇಚರ್ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕೊಂಡಿದ್ ಕಾರಣಕ್ಕೆ ಮನನೊಂದು ನಾನೆಲ್ಲಿಂದ ದುಡ್ಡು ತರ್ಲಿ ಅಂತ ಮನನೊಂದು ಅವನು ಆತ್ಮಹತ್ಯೆ ಪ್ರಯತ್ನ ಮಾಡಿದಾನೆ. ಇರೋದು ಒಬ್ಬ ಗಂಡು ಮಗ, ಆ ತಾಯಿ ಎಲ್ಲಿಗೆ ಹೋಗ್ಬೇಕು? ಯಾರ್ ದಿಕ್ಕು ಅವ್ರ ತಾಯಿಗೀಗ? ನಾಚಿಕೆ ಆಗೋದಿಲ್ವಾ? ಒಬ್ಬ ಶಾಸಕನಾಗಿ, ಶಾಸಕನ ಮಗನಾಗಿ ಇದ ವರ್ತನೆ Zaidkhanದು. ನಿಮ್ ಸಮುದಾಯದ ಹುಡುಗಂಗೆ ಹಿಂಗಾಗಿದ್ರೆ ಸುಮ್ನೆ ಇರ್ತಿದ್ರ? ಹಿಂದೂಗಳು ಯಾರು ಕೇಳೋರಿಲ್ಲ ಅಂತ ಅಲ್ವಾ? ಯಾರು ಹೇಳ್ತಾರೆ ಯಾರು ಕೇಳ್ತಾರೆ ಅಂತ ಇಡೀ ಹಿಂದೂ ಸಮಾಜ ಸಂತು ಪರವಾಗಿ ನಿಂತ್ಕೊಳ್ಳುತ್ತೆ. ನೀವು ಅವನಿಗಾಗಿರೋ ಲಾಸನ್ನು ತುಂಬ ಕೊಡ್ಲಿಲ್ಲ ಅಂತ ಅಂದ್ರೆ, ಪೊಲೀಸ್ನವರು ಕೂಡಲೇ FIR ಮಾಡ್ಲಿಲ್ಲ ಅಂತ ಅಂದ್ರೆ ಅದಕ್ಕೆ ಏನ್ ಹೋರಾಟವನ್ನು ಕೈಗೊಳ್ಬೇಕು ಅದನ್ನ ನಾವು ಕೈಗೊಳ್ತೇವೆ, ಅದನ್ನ ನಾವು ಕೈಗೊಳ್ತೇವೆ. ಅವ್ನು ಕೊಟ್ಟಿರೋ ಹೇಳಿಕೆ ಮೇಲೆ FIR ಮಾಡಿ, ಯಾಕೆ ಮಾಡಲ್ಲ ನೀವು? ಯಾರಾದ್ರೂ ಚಿತ್ರತಂಡದವ್ರು ಬಂದು ಅವನು ನೋಡ್ಕೊಂಡು ಹೋಗಿದ್ದೀರೇನ್ರಿ? ಅವ್ನು ಬೇಕಾದಾಗ ಬಳಸ್ಕೊಂಡು ಬಿಸಾಕ್ತಿದ್ದೀರಲ್ಲ CULT cinema ತಂಡದವರು. ನಾಯಕ ನಟ ತೆರೆ ಮೇಲೆ, ತೆರೆ ಮೇಲೆ ಹೀರೋನ ನೀನು Zaidkhan? ನಾಚಿಕೆ ಆಗೋದಿಲ್ಲ ನಿನಗೆ? ಸಿಗರೇಟ್ ಹೊಡಿತಾ ಕುತ್ಕೊಂಡು ಕ್ಯಾರವನ್ನಲ್ಲಿ ಹೇಳ್ತಾನಂತೆ, ಇದು ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಮಾಡೋಗು, ನಿನ್ನ ಏನ್ ಮಾಡ್ಬೇಕು ನನಗೆ ಗೊತ್ತು, ನಾನು ಹೆಂಗ್ ನಿನಗೇನು ಒಂದ್ ಗತಿ ಕಾಣಿಸ್ಬೇಕು ನನಗೆ ಗೊತ್ತು ಅಂತ ಹೇಳ್ತಾನಂತೆ Zaidkhan. ಏನ್ ಮಾಡ್ತೀಯಾ ನೀನು ಸಂತುಗೆ? ಮುಟ್ಟು ನೋಡು ಸಂತುನ, ತಾಕತ್ತಿದ್ರೆ Zaidkhan ಮುಟ್ಟು ನೋಡು ಸಂತುನ ಹೇಳ್ತಾನಂತೆ. ವೈಟ್ ಪೇಪರ್ ಮೇಲೆ ಬರ್ಸ್ಕೊಂಡು, ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕಿಸ್ಕೊಂಡು ಕಳ್ಸಿದಾರಂತೆ. ಯಾರು ನಿಮಗೆ ಕಾನೂನಿನಲ್ಲಿ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕಿಸ್ಕೊಳ್ಳೋಕೆ ಅವಕಾಶ ಇದೆಯಾ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹಿಂದೂ ಹುಡ್ಗ, ಅವನಿಗೆ ಯಾರು ಬರ್ತಾರೆ? ಅದೇ ಮುಸ್ಲಿಂ ಸಮುದಾಯದ ಯಾವ್ದಾದ್ರು ಒಬ್ಬ ಹುಡ್ಗಂಗಾಗಿದ್ರೆ ಇಡೀ ಮುಸ್ಲಿಂ ಸಮುದಾಯ ನಿಂತ್ಕೊಳ್ತಿತ್ತಲ್ಲ ಬೀದಿಗಿಳಿದು. ಈಗ ಅನಾಥವಾಗಿ ಬಿದ್ದಿದ್ದಾನೆ ಅವನೊಬ್ಬ. ಅವ್ರ ಅಕ್ಕ ಬಂದು ನೋಡ್ಕೋಬೇಕು. 20-24 ಲಕ್ಷ ರೂಪಾಯಿದು ಡ್ರೋನ್ ಹೊಡೆದೋಗಿದೆ ನಿಮ್ ಸಿನಿಮಾ ಶೂಟಿಂಗಿಗೆ ಬಂದ ಒಂದು.
ದಯವಿಟ್ಟು ನಾನು ಇಡೀ ಚಿತ್ರರಂಗವನ್ನ ಕೇಳ್ಕೊಳ್ತೇನೆ, ದಯವಿಟ್ಟು ಆ ಹುಡುಗನಿಗೆ ಆಗಿರೋ ಅನ್ಯಾಯಕ್ಕೆ ಇಡೀ ಚಿತ್ರರಂಗ ದಯವಿಟ್ಟು ಅವನಿಗೆ ಸಹಾಯವನ್ನು ಮಾಡ್ಬೇಕು, ಅವನ ಜೊತೆಗೆ ನಿಂತ್ಕೋಬೇಕು. ಟೆಕ್ನಿಷಿಯನ್ಗಳು, ಚಿತ್ರರಂಗದ ಟೆಕ್ನಿಷಿಯನ್ಗಳು, ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಇಡೀ ಚಿತ್ರರಂಗದ ಎಲ್ಲ ಟೆಕ್ನಿಷಿಯನ್ಗಳಿಗೆ. ಅವನು ಯುವ ಸಿನಿಮಾ ಮಾಡ್ಕೊಟ್ಟಿದ್ದಾನ್ರಿ. ಈ ಯುವ ಸಿನಿಮಾದಲ್ಲಿ ಏನು ಡ್ರೋನ್ ಶಾಟ್ ಆಗಿದೆಯೋ ಅಷ್ಟು ಡ್ರೋನ್ ಶಾಟ್ನ ಸಂತು ಮಾಡ್ಕೊಟ್ಟಿದ್ದಾನ್ರಿ. ನಮ್ಮ ಮಾರ್ಟಿನ್ ಸಿನಿಮಾದಲ್ಲಿ ಏನು ಶೂಟಿಂಗ್, ಇಡೀ ಡ್ರೋನ್ ಶೂಟಿಂಗ್ ಆಯ್ತು, ಅಷ್ಟು ಮಾರ್ಟಿನ್ ಸಿನಿಮಾದ ಅಷ್ಟು ಡ್ರೋನ್ ಶಾಟ್ ನ ಸಂತು ಮಾಡ್ಕೊಟ್ಟಿದ್ದಾನ್ರಿ. ಒಳ್ಳೆ ಟೆಕ್ನಿಷಿಯನ್ ಅವನು ಸಿನಿಮಾ ರಂಗದಲ್ಲಿ. ಇವತ್ತು ಅವನ್ ಬೀದಿ ಪಾಲ ಆಗಿದೆ ಅವನ ಜೀವನ. ಎಲ್ಲಿಗೆ ಹೋಗ್ಬೇಕು ಅವನು? ಇವನು ವೈಟ್ ಪೇಪರ್ ಅಲ್ಲಿ ಸಿಗ್ನೇಚರ್ ಹಾಕಿಸ್ಕೊಂಡು ಇಡೀ ಶೂಟಿಂಗ್ ದುಡ್ಡು ಕೊಡು, ಪ್ರೊಡಕ್ಷನ್ ನಿಂದಲ್ವೇನಪ್ಪ? ನಾಚಿಕೆ ಆಗ್ಬೇಕು ನಿಮ್ಮೆಲ್ಲರಿಗೂ. ನಾನು ಕೇಳ್ಕೊಳ್ತಾ ಇರೋದು ಈ ವಿಡಿಯೋ ಮುಖಾಂತರ ಹಿಂದೂ ಸಮಾಜದಲ್ಲಿ ದಯವಿಟ್ಟು ಆಗಿರ್ತಾ ಸಂತುಗಾಗಿರೋ ಅನ್ಯಾಯದಲ್ಲಿ ನೀವೆಲ್ಲರೂ ಜೊತೆಗೆ ನಿಂತ್ಕೋಬೇಕು. ನಾನು ಬಿಜೆಪಿ ನಾಯಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ನಾನು ಬಿಜೆಪಿ ಎಲ್ಲ ನಾಯಕರಲ್ಲಿ ಕೇಳ್ಕೊಳ್ತೇನೆ. ಕಾಂಗ್ರೆಸ್ ಶಾಸಕನಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ನ ಮಗ ಜಹೀದ್ ಖಾನ್ ನಿಂದ ಒಬ್ಬ ಅಮಾಯಕ ಹಿಂದೂ ಟೆಕ್ನಿಷಿಯನ್, ಒಬ್ಬ ಅಮಾಯಕ ಹಿಂದೂ ಯುವಕ ಸಂತುಗೆ ಅನ್ಯಾಯವಾಗಿದೆ ಇಲ್ಲಿ. ಆತ ಸಾವು ಬದುಕಿನ ನಡುವೆ ಇದ್ದಾನೆ ಅವನು. ದಯವಿಟ್ಟು ಆತನ ಪರ ಬಿಜೆಪಿ ನಾಯಕರೆಲ್ಲ ನಿಂತ್ಕೋಬೇಕು, ಎಲ್ಲ ಹಿಂದೂ ಮುಖಂಡರು ನಿಂತ್ಕೋಬೇಕು. ಅವನನ್ನು ವಿಚಾರಿಸಿ ಏನಾಗಿದೆ ಕೇಳಿ ಅವನಿಗೆ. ವೈಟ್ ಪೇಪರ್ ಅಲ್ಲಿ ಸೈನ್ ಮಾಡಿಸ್ಕೊಳ್ಳೋಕೆ ಯಾರು ಈ ಜಹೀದ್ ಖಾನ್? ಅಮಾಯಕ ಹಿಂದೂ ಯುವಕರು ಸಿಕ್ಕಿದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ? ಇಡೀ ಶೂಟಿಂಗ್ ಏನಾಗಿದೆ ಅದ್ರ ದುಡ್ಡು ಇವನ್ ಕಟ್ಕೊಡ್ಬೇಕಂತೆ. ಅವ್ನ್ ಪೇಮೆಂಟ್ ಕೂಡ ಕೊಟ್ಟಿಲ್ರಿ. ಅವನು ಹೇಳ್ತಾನೆ ಹತ್ಕೊಂಡು, ಬೆಳಗ್ಗೆ ಹೋದಾಗ್ಲಿಂದ ಊಟ ತಿಂಡಿ ಮಾಡಿಲ್ಲ ಸರ್, ಒಂದು ಊಟ ತಿಂಡಿ ಮಾಡು ಅಂತ ಹೇಳಿಲ್ಲ. ಬೆಳಗ್ಗೆ 9 ಗಂಟೆಗೆ ಡ್ರೋನ್ ಹೊಡೆದೋಗುತ್ತೆ, 3:30 ತನಕ ನನ್ನ ಇಟ್ಕೊಂತಾರೆ ಕ್ಯಾರವನ್ ಅಲ್ಲಿ, 3:30 ತನಕ ಕ್ಯಾರವನ್ ಅಲ್ಲಿ ಇಟ್ಕೊಂತಾರೆ ನನ್ನ ಅಂತ ಹೇಳ್ತಾನೆ. ಏನ್ ರೌಡಿಸಮ್ ಮಾಡ್ತೀರಾ? ಎಲ್ಲ ಹೊಡಿಯಕ್ ಹೋಗ್ತಾರಂತೆ. ಮೆಮೊರಿ ಕಾರ್ಡ್ ಕಿತ್ಕೊಡು, ಮೆಮೊರಿ ಕಾರ್ಡ್ ಕೊಡು ಅಂತ. ಇವರಿಗೆ ಅವ್ನ್ ಡ್ರೋನ್ ಬೇಕಾಗಿಲ್ಲ, ಅವ್ನ ಜೀವನ ಬೇಕಾಗಿಲ್ಲ, ಅವ್ನ್ ಸತ್ರ ಸಾಯ್ಲಿ. ಇವ್ರ ಸ್ಟುಡಿಯೋ ಇವರು ಏನ್ ಶೂಟ್ ಮಾಡಿದ್ರು ಅದ್ರ ಫೋಟೇಜಸ್ ಬೇಕು ಇವರಿಗೆ. ಅವ್ರ ಫೋಟೇಜಸ್ ಬೇಕೇನ್ರಿ? ಎಷ್ಟು ಜನ ಅಮಾಯಕ ಹಿಂದೂ ಯುವಕರು ಬಲಿ ಕೊಡ್ತೀರ್ರಿ ನೀವು ಬೆಳೆಯೋದಕ್ಕೆ? ಎಷ್ಟು ಜನ ಹಿಂದೂ ಯುವಕರನ್ನ ತುಣಿದು ಈ ರೀತಿ ಬೆಳಿತೀರ್ರಿ ನೀವು? ನಾಚಿಕೆ ಆಗಬೇಕು ನಿಮಗೆ. ನಾನು ಅಲ್ಲಿ ಹೇಳ್ತಾ ಇದ್ದೇನೆ, ಸಂತುಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ಇಡೀ ಹಿಂದೂ ಸಮಾಜ ಉಗ್ರ ಹೋರಾಟವನ್ನು ಮಾಡುತ್ತೆ. ಜಮೀರ್ ಅಹಮದ್ ಖಾನ್ ಅಲ್ಲಿ ಇಲ್ಲಿ ಕೊಡುವುದಲ್ಲ, ನೀನು ಹೋಗಿ ತೆಗೆದು ತೆಗೆದು ಹಿಂಗೆ ಎಸೆಯೋದಲ್ಲ ಅವ್ರಿವರಿಗೆ ವಿಡಿಯೋ ಮುಂದೆ ಬಂದು ಕೊಡೋ ಸಂತುಗೆ ದುಡ್ಡನ್ನ. ನಿನ್ ಮಗ ಮಾಡಿರೋ ತಪ್ಪಿಗೆ ಅವನು ಪ್ರಾಣವನ್ನು ಕಳ್ಕೊಳ್ತಾ ಇದ್ದ. ಇವತ್ತೇನಾದ್ರೂ ಆತ ಅವನು ನೋಡಿ ಅವ್ರ ತಾಯಿ ಹೋಗಿ ಉಳಿಸ್ಲಿಲ್ಲ ಅಂತ ಅಂದಿದ್ರೆ ಇವತ್ತು ಅವನು ಬದುಕ್ತಿರ್ಲಿಲ್ಲ. ಯಾರು ಕೊಡ್ತಾನೆ ಜೀವನ? ಜೀವಕ್ಕಿಂತ ದೊಡ್ಡದೇನ್ರಯ್ಯ ನಿಮಗೆ ದುಡ್ಡು? ಜೀವಕ್ಕಿಂತ ದೊಡ್ಡದ ನಿಮಗೆ ದುಡ್ಡು? ಹಣಕ್ಕಿಂತ ದೊಡ್ಡದ ನಿಮಗೆ ದುಡ್ಡು? ಆ ಹುಡುಗನಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಏನು ಆತ್ಮಹತ್ಯೆ ಪ್ರಯತ್ನ ಮಾಡ್ಕೊಂಡು ಇವತ್ತು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ ಸಂತು, ಆ ವ್ಯಕ್ತಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ಅದೆಂತ ಹೋರಾಟವಾದ್ರೂ ಸರಿ, ಸಾವೇ ಬರ್ಲಿ ಅಂತ ನಾನ್ ಚಿಂತೆ ಮಾಡೋದಿಲ್ಲ. ಆ ಹುಡುಗನಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ಪರಿಣಾಮ ನೀವು ಎದುರಿಸ್ಲಿಕ್ಕೆ ಸಿದ್ಧಾಗಿ ಹೋರಾಟಕ್ಕೆ ನಾವು ಸಿದ್ಧವಾಗ್ತೇವೆ.
ನಾಚಿಕೆ ಆಗ್ಬೇಕು ನಿಮಗೆ. ಲಕ್ಷಾಂತರ ರೂಪಾಯಿ ದುಡ್ಡಿಟ್ಕೊಂಡು ಹಾದಿ ಬೀದಿಗಳಲ್ಲಿ ಇದ್ ಮಾಡ್ಕೊಂಡು ಜಾಮ್ ಜೂಮ್ ಬಂಗ್ಲೆ ಮಾಡ್ಕೊಂಡು ಬದುಕ್ತಿದ್ದೀರಲ್ಲ ನೀವುಗಳು. ಅಮಾಯಕರು ಬಡವರು ನಿಮಗ್ ಬೇಕಾ? ಅವ ಬಾಡಿಗೆ ಕಟ್ಟಕ್ ದುಡ್ಡಿಲ್ಲ, ಬಡ್ಡಿ ಕಟ್ಟಕ್ ದುಡ್ಡಿಲ್ಲ. ಇವತ್ತು 18 ಲಕ್ಷ ರೂಪಾಯಿ ಸಾಲ ಆಗಿದೆ. ನಾ ಡ್ರೋನ್ ಇದ್ದಿದ್ರೆ ನಾನು ಜೀವನ ಮಾಡ್ಕೊಂತಿದ್ದೆ, ಇವಾಗ ಡ್ರೋನು ಇಲ್ಲ. ಡ್ರೋನಿಂಗ್ ಮಾಡಿರೋ 18 ಲಕ್ಷ ಸಾಲ ತೀರ್ಸಕ್ಕಾಗಲ್ಲ. ಏನ್ ಮಾಡ್ತಾನ ಹುಡ್ಗ ಇವಾಗ? ನಿಮಗೆ ಕೋಟಿ ಕೋಟಿ ಇಲ್ವಾ ಮಾಡಿಟ್ಟಿರೋದು? Zaidkhan ನಿಮ್ಮಪ್ಪ ಮಾಡಿಟ್ಟಿರೋ ದುಡ್ಡಿದೆ ಅಲ್ಲ, ನೀನ್ ಆರಾಮಾಗಿರ್ತೀಯಲ್ಲ. ಇವನು ಅಮಾಯಕರು ಸಿಕ್ಕಿದ್ರೆ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಮಾಡಿಸ್ಕೊಂತೀಯ? ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ತಾ ಇರೋದು, ಅವನು ಅಟೆಂಪ್ಟ್ ಮಾಡಿದ್ದಾನೆ, ಡೆತ್ಗೆ ಅಟೆಂಪ್ಟ್ ಮಾಡಿದ್ದಾನೆ, ಯಾಕಿನ್ನು ನೀವು ಹೇಳಿಕೆ ಕೊಟ್ಟಾದ್ಮೇಲೂ ಯಾಕಿನ್ನೂ FIR ಮಾಡಿಲ್ಲ? ಶಾಸಕನ ಮಗ ಅಂತ ಸುಮ್ಮನೆ ಇದ್ದೀರಾ? ಒಬ್ಬ ಶಾಸಕನ ಮಗ ಅಂತ ಸುಮ್ಮನೆ ಇದ್ದೀರಾ? ಅದೇ ಅಮಾಯಕರಾಗಿದ್ರೆ ಇಷ್ಟೊತ್ತಿಗೆ ಒದ್ದು ಒಳಗಾಗ್ತಿದ್ರಿ ಅಲ್ವಾ ನೀವು? ಅದೇ ಪುನೀತ್ ಕೆರೆಯಲ್ಲಿನೋ ಅದೇ ಬೇರೆನೋ ಆಗಿದ್ರೆ ರಾತ್ರೋರಾತ್ರಿ ಮನೆಗೆ ಬಂದು ಅರೆಸ್ಟ್ ಮಾಡ್ತಿದ್ರಿ ಅಲ್ಲ ನೀವು? ನಾಚಿಕೆ ಆಗ್ಬೇಕು ನಿಮಗೆ. ಕಂಪ್ಲೇಂಟ್ ಕೊಟ್ರೆ ಕತೆ ಬರ್ಕೊಂಡ್ ಬಂದ್ ಕೊಟ್ಟಿದ್ಯಾ ಅಂತ ಹೇಳ್ತೀರಾ? FIR ಮಾಡ್ರಿ ಫಸ್ಟ್ ನೀವು ಪೊಲೀಸ್ ಇಲಾಖೆಯವರು. ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಾ ನೀವು? ಇಲ್ಲಿ ಯಾವನು ಲಾಡಲ್ಲ, ಇಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ಒಬ್ಬ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದ್ದಾನೆ, ಅವನು ಹೇಳಿಕೆ ಕೊಟ್ಟಿದ್ದಾನೆ ಪೊಲೀಸ್ನವ್ರಿಗೆ, ಬಂದು ನಿಮ್ಮ ಪೊಲೀಸ್ನವ್ರು ಹೇಳಿಕೆ ತಗೊಂಡೋಗಿದ್ದಾರೆ, ರೆಕಾರ್ಡ್ ಆಗಿದೆ. ಅದ್ರ ಪ್ರಕಾರ Zaidkhan ಮೇಲೆ ಅವನು ಆರೋಪ ಮಾಡಿದ್ದಾನೆ. Zaidkhan ಮೇಲೆ ಯಾಕೆ ನೀವು FIR ಮಾಡೋದಿಲ್ಲ? ಜಮೀರ್ ಮಗ ಅಂತ FIR ಮಾಡೋದಿಲ್ವಾ ನೀವು? ಅವನು ಶಾಸಕ ಜಮೀರ್ ಅಹಮದ್ ಮಂತ್ರಿ ಅಲ್ವಾ? ಅವನು ಮಂತ್ರಿ ಮಗ ಅಂತ ಸುಮ್ಮನೆ ಇದ್ದೀರೇನ್ರಿ? ದಯವಿಟ್ಟು ನಾನು ಎಲ್ಲ ಹಿಂದೂ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ಳೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. Zaidkhan ಮೇಲೆ FIR ಆಗ್ಲೇಬೇಕು. ಹೇಗೆ ದರ್ಶನ್ ಅರೆಸ್ಟ್ ಮಾಡಿ, ಹೇಗೆ ನೀವು ದರ್ಶನ್ ಅರೆಸ್ಟ್ ಮಾಡಿ ಹೀರೋ ಆದ್ರಲ್ಲ ಪೊಲೀಸ್ನವರು, Zaidkhan ನೀವು ಇದ್ರ ವಿಚಾರದಲ್ಲಿ ವಿಚಾರಣೆ ಮಾಡಿ, Zaidkhan ಮೇಲೆ FIR ಮಾಡಿ, ಅರೆಸ್ಟ್ ಮಾಡಿ, ಹೀರೋ ಆಗಿ ಈಗ ನೀವು ಆಪ್ಷನ್ ಇದೆಯಲ್ಲ. ಯಾಕೆ ರೇಣುಕಾಸ್ವಾಮಿ ಮನುಷ್ಯನ ಕಾಣ್ತಾನಲ್ಲ ನಿಮಗೆ, ಈ ಸಂತು ಮನುಷ್ಯನ ಕಾಣೋದಿಲ್ವಾ? ಅವನಿಗೆ ಮಾನವೀಯತೆ ಅಲ್ವಾ? ಅವನಿನ್ನೂ ಬದುಕಿದ್ದಾನೆ, ಉಳಿಸ್ಕೊಳ್ಳಿ ನೀವು, ಕಂಪ್ಲೇಂಟ್ ಮಾಡಿ. ಯಾರಿಗೆ ಬರುತ್ತೆ ಇದು? ACP ಯಾರು? ಬಸವೇಶ್ವರ ನಗರ ACP ಯಾರು? ಚಂದನ್ ಸರ್, ನಿಮ್ಮ ವ್ಯಾಪ್ತಿಗೆ ಬರೋದು. ದರ್ಶನ್ನ ಬಂಧಿಸಿ ಹೀರೋ ಅದ್ರಲ್ಲ. ಬನ್ನಿ ಇಲ್ಲಿ ಕೇಳಿ, ಅವನು ಹೇಳಿಕೆ ಕೊಟ್ಟಿದ್ದಾನಲ್ಲ, ಬಂಧಿಸಿ ಈಗ, FIR ಮಾಡಿ. ಈಗ ಮಾಡಲ್ಲ ಯಾಕೆ? ಯಾಕೆ? ಅವನು ಮಂತ್ರಿ ಮಗ, ಹಣ ಇದೆ, ಅಂತಸ್ತಿದೆ, ಬಡವ್ರ ನ್ಯಾಯ ಯಾರಿಗೆ ಕೇಳ್ತೀರಾ ನೀವು? ಯಾರಿಗೆ ಬೇಕಾಗಿದೆ ಬಡವನ ಕೋಪ? ನಾನು ಕೈ ಮುಗಿದು ಚಿತ್ರರಂಗದಲ್ಲಿ ಕೇಳ್ಕೊಳ್ಳೋದು, ಸಂತುವಿನ ಪರವಾಗಿ ನೀವೆಲ್ಲರೂ ನಿಂತ್ಕೋಬೇಕು. ಟೆಕ್ನಿಷಿಯನ್ಗಳಲ್ಲಿ ನಾನು ಕೇಳ್ಕೊಳ್ಳೋದು, ಎಲ್ಲ ಟೆಕ್ನಿಷಿಯನ್, ಎಲ್ಲ ಕ್ಯಾಮ್ರಾಮನ್ಗಳಲ್ಲಿ ಕೇಳ್ಕೊಳ್ಳೋದು, ನಾ ಇವತ್ತು ಸಂತುಗಾಗಿರೋದು ನಾಳೆ ನಿಮ್ಗಾಗುತ್ತೆ.
ಡೈರೆಕ್ಟರ್ ಹೇಳಿದಾಗ ಕೇಳ್ಬೇಕಾಗುತ್ತೆ ಕ್ಯಾಮ್ರಾಮನ್ಗಳು. ಡೈರೆಕ್ಟರ್ ಹೇಳಿದಾಗ ಕೇಳಿದ್ದಾರೆ ಅವರು. ಮಿಸ್ಟೇಕ್ ಆದಾಗ ಇಡೀ ತಂಡ ನಿಂತ್ಕೊಂಡು ಅವನಿಗೆ ಸಾಂತ್ವನ ಹೇಳಿ ಅವನ ಜೊತೆಗೆ ನಾವು ನಿಲ್ತೀವಿ ಅಂತ ಹೇಳ್ಬೇಕು. ನೀವು ಸಾಲ ಕೊಟ್ಟಿದ್ರು ನಡೀತಿತ್ತು, ನಿಧಾನಕ್ಕೆ ತೀರ್ಸು ಅಂತ. ಆದ್ರೆ ಅವನ ಹತ್ರ ವೈಟ್ ಪೇಪರ್ಗೆ ಸಿಗ್ನೇಚರ್ ಹಾಕಿಸ್ಕೊಂಡು ಅವನಿಗೆ ಬಾಡಿಗೆನೂ ಕೊಡ್ದಂಗೆ, ಅವನ್ದೇನಿತ್ತು ದಿನದ ಪೇಮೆಂಟು ಅದನ್ನು ಕೊಡ್ದಂಗೆ ಅವನಿಗೆ ಭಯ ಪಡಿಸಿ ಹೊಡಿತೀವಿ ಬಡಿತೀವಿ ಅಂತ ಬೆದರಿಸಿ ಕಳ್ಸಿದ್ದೀರಾ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕಿಸ್ಕೊಂಡು. ಅಫೆನ್ಸ್ ಅಲ್ಲ ಇದು ಚಂದನ್ ಸರ್? ಅಫೆನ್ಸ್ ಅಲ್ವೇನ್ರಿ ಇದು? ಅಧಿಕಾರಿಗಳ ಕೈಯಲ್ಲಿ ನಿಜವಾಗ್ಲೂ ಕಾನೂನು ಇರೋದೇ ಆದ್ರೆ, ಕಾನೂನು ರಕ್ಷಣೆಗಾಗಿ ಆರಕ್ಷಕರು ಇರೋದಾದ್ರೆ ಆ Zaidkhan ಮೇಲೆ FIR ಮಾಡಿ. ನಿಜವಾಗ್ಲೂ ಪ್ರಜಾಪ್ರಭುತ್ವ ಬದುಕಿರೋದೇ ಆಗಿದ್ರೆ ಅವ್ರ ಮೇಲೆ FIR ಮಾಡಿ. ನಿಜವಾಗ್ಲೂ ಮಾನವೀಯತೆ ಬದುಕಿರೋದೇ ಆಗಿದ್ರೆ ಜಮೀರ್ ಬಂದು ನೀನು ಅಲ್ಲಿ ಯಾವನೇ ಅವನಿಗೋ ಕೊಡೋದಲ್ಲ ದುಡ್ಡು ತಗೊಬಂದು ಇವನಿಗಾಗಿರೋ ಲಾಸ್ ಏನಿದೆ ಸಂತುಗೆ ತುಂಬಿಸು. ಯಾಕೆ ಅವನ ಕೈಯಲ್ಲಿ ಶಿವನ ಇದಿದೆ ಅಂತ ಹೇಳಿ ನಿಮಗೆ ಕಂಡ್ರಾಗೋದಿಲ್ವಾ? ಶಿವನ್ ಟ್ಯಾಟು ಹಾಕ್ಸಿದಾನೆ ಅಂತ ಅವನನ್ನು ಕಂಡ್ರಾಗಲ್ವಾ ನಿಮಗೆ? ನನಗೆ ಗೊತ್ತಿಲ್ಲ, ಇದ್ರೂ ಇರ್ಬೋದೇನೋ, ಇಲ್ಲ ನಿಮ್ಮವನು ಯಾರು ಆಗಿದ್ದಿದ್ರೆ ಕೊಡ್ತಿದ್ರೇನೋ. ನಾಚಿಕೆ ಆಗಬೇಕು, ನಿಜವಾಗ್ಲೂ ಸಮಾಜಕ್ಕೆ ನಾಚಿಕೆ ಆಗಬೇಕು. ಇವರೆಲ್ಲ ಶಾಸಕರು, ಶಾಸಕರ ಮಕ್ಕಳು ಇವರೆಲ್ಲ. ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ಇದನ್ನ ಬನ್ನಿ, ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಎಲ್ಲ ಮಾಧ್ಯಮಗಳಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ಈ ವಿಚಾರವನ್ನ ಸಂತುಗೆ ನ್ಯಾಯ ಸಿಗೋವರೆಗೂ ದಯವಿಟ್ಟು ಎಲ್ಲ ಮಾಧ್ಯಮಗಳು ಹೋರಾಡಬೇಕು, ಕೊಡಿಸಿ ನ್ಯಾಯವನ್ನ. ಅವ್ನು ಕೇಳ್ತಾ ಇರೋದು ಅರ್ಧನಾರು ಕೊಡಿ ಸಿ ಪುನೀತಣ್ಣ, ನನಗೆ ಅರ್ಧ ದುಡ್ಡು ಕೊಡ್ಸಿ ಅಣ್ಣ, ನಾನು ಬದುಕಂತೀನಿ ಅಂತ. ಅವನು ಬದುಕಿನ್ಗಿಂತ ನಿಮ್ಗೆ 10 ಲಕ್ಷ ದೊಡ್ಡದೇನ್ರಿ? ಮಂತ್ರಿಗಳೇ, ಜಮೀರ್ ಅಹಮದ್ ಅವರೇ, ಮಂತ್ರಿಗಳೇ, ನಿಮಗೆ 10 ಲಕ್ಷ ದೊಡ್ಡದೇನ್ರಿ ಇವನ್ ಜೀವಕ್ಕಿಂತ, ಸಂತುವಿನ ಜೀವಕ್ಕಿಂತ? ಸ್ನೇಹಿತರೆ, ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಚಾರವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರದ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ, ಮನೆ ಸಿದ್ದರಾಮಯ್ಯನವರೇ, ನಿಮ್ಮ ಆಪ್ತ ಜಮೀರ್ ಅಹಮದ್ ಖಾನ್ಗೆ ಸ್ವಲ್ಪ ಬುದ್ಧಿ ಹೇಳಿ. ಹೋಗು, ನಿನ್ನ ಮಗ ಏನ್ ಮಾಡಿದಾನೆ ತಪ್ಪು, ಅವನು ದುರಹಂಕಾರದಲ್ಲಿ ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಹಾಕಿಸ್ಕೊಂಡು ಒಬ್ಬ ಸಾವಿಗೆ ಕಾರಣನಾಗ್ತಾ ಇದ್ದಾನೆ, ಹೋಗಿ ಅದನ್ನ ಸರಿ ಮಾಡು. ಇವ್ರ ಮಕ್ಳು ಮಾಡಿದ ತಪ್ಪಿಗೆ ನ್ಯಾಯ ಕೊಡ್ಸಕ್ಕಾಗದೇ ಇದ್ದವ್ರು ಸಮಾಜದಲ್ಲಿ ಏನ್ ಕಿತ್ ದಬಾಕ್ತಾರ್ರಿ ಇವರೆಲ್ಲ? ಏನ್ ದಬಾಕ್ತಾರೆ? ಭಯ ಪಡಿಸ್ತೀರಿ, ಪುನೀತ್ ಕೆರೆಹಳ್ಳಿ ಮೇಲೆ ಭಯ ಪಡಿಸ್ತೀರಿ. ತಪ್ಪು ತಪ್ಪೇ ಅವನ್ ಮಾಡಿದ್ರು ಕೇಳೋದಕ್ಕೆ ಸಮಾಜಕ್ಕೆ ಅಂತ ನಿಂತಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಇದ್ದಾರೆ. ನ್ಯಾಯ ಕೊಡ್ಲೇಬೇಕು, ಅವನಿಗಾಗಿರೋ ಲಾಸನ್ನು ತುಂಬ ಕೊಡ್ಲೇಬೇಕು. ಅವನಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ನಾನು ಎಂತಹ ಹೋರಾಟಕ್ಕಾದ್ರೂ ಸಿದ್ಧನಿದ್ದೇನೆ. ಇಡೀ ಹಿಂದೂ ಸಮಾಜ ನನ್ನ ಜೊತೆಗಿದೆ, ನಾನು ಹೋರಾಟವನ್ನು ಆರಂಭಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಅಪ್ಡೇಟು ಮತ್ತೆ ಆತನ ಸಂಪೂರ್ಣ ಹೇಳಿಕೆಯನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ, ಆತನನ್ನು ಮಾತಾಡಿಸ್ತೀನಿ ನಿಮಗೆ ನಾಳೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್. ನ್ಯಾಯ ಸಿಗಬೇಕು, ಹೋರಾಟ ಆಗಬೇಕು. ಧ್ವನಿ ಬಂದ್ರೇನೆ ಸಮಾಜದಲ್ಲಿ ನ್ಯಾಯ ಸಿಗೋದು. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.